ಈ ಒಂದು ಹಾಡು ಪ್ರಕೃತಿಯ ಸೊಬಗನ್ನು, ಸೌಂದರ್ಯವನ್ನು ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ ಅಂತ ನಾವೆಲ್ಲ ಕಾಣಬಹುದು. ಅಂದ್ರೆ ರಂಗ ಸಂಗೀತದಲ್ಲಿ, ನಾಟಕದಲ್ಲಿ ಕಾಣಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕಾಕನಕೋಟೆ ನಾಟಕದ ಸಿ ಅಶ್ವಥರವರ ಸಂಗೀತ ಸಂಯೋಜನೆಯಲ್ಲಿ ಮುಂದಿನ ಹಾಡು.
ನೇಸರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು, ನೇಸರ ನೋಡು, ನೇಸರ ನೋಡು, ನೇಸರ ನೋಡು, ನೇಸರ ನೋಡು,
ನೇಸರ ನೋಡು, ನೇಸರ ನೋಡು,
ನೇಸರ ನೋಡು,
ನೇಸರ ನೋಡು, ನೇಸರ ನೋಡು,
ನೇಸರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು. ಮೂಡಣ ಬೈಲಿಂದ ಮೆಲ್ಲಕ್ಕೆ ಹಾರಿ ದೂರದ ಮಲೆ ತಲೆಯನೇ ಏರಿ ನೇಸರ ನೋಡು, ನೇಸರ ನೋಡು.
ಮೂಡಣ ಬೈಲಿಂದ ಮೇಲಕ್ಕೆ ಹಾರಿ ದೂರದ ಮಲೆಯ ತಲೆಯ ನೇರಿ.
ನೇಸರ ನೋಡು, ನೇಸರ ನೋಡು,
ನೇಸರ ನೋಡು, ನೇಸರ ನೋಡು,
ನೇಸರ ನೋಡು,
ನೇಸರ ನೋಡು, ನೇಸರ ನೋಡು,
ನೇಸರ ನೋಡು, ನೇಸರ ನೋಡು,
ನೇಸರ ನೋಡು, ನೇಸರ ನೋಡು,
ನೇಸರ ನೋಡು, ನೇಸರ ನೋಡು, ನೋಡು, ನೇಸರ ನೋಡು. ಹೊರಳಿತು ಇರುಳು ಬೆಳಕಿನ ಗೂಡು, ತೆರೆಯಿತು ನೋಡು, ಬೆಳಗಿತು ನಾಡು. ನೇಸರ ನೋಡು, ನೇಸರ ನೋಡು.
ಹೊರಳಿತು ಇರುಳು ಬೆಳಕಿನ ಗೂಡು, ತೆರೆಯಿತು ನೋಡು ಬೆಳಗೀತು ನಾಡು.
ನೇಸರ ನೋಡು, ನೇಸರ ನೋಡು,
ನೇಸಾರ ನೋಡು, ನೇಸರ ನೋಡು,
ನೇಸರ ನೋಡು,
ನೇಸಾರ ನೋಡು, ನೇಸರ ನೋಡು,
ನೇಸರ ನೋಡು, ನೇಸರ ನೋಡು,
ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ
ನೇಸರ ನೋಡು,
ನೇಸಾರ ನೋಡು, ನೇಸರ ನೋಡು, ನೇಸಾರ ನೋಡು, ನೇಸರ ನೋಡು.
ನೇಸರ ನೋಡು.
ಮಾನವರಾಗಿ ಎಷ್ಟೇ ಇನ್ನೋವೇಷನ್ಸ್, ಡಿಸ್ಕವರೀಸ್ ಎಲ್ಲ ಏನೇ ಮಾಡ್ತಾ ಇದ್ರು ಪ್ರಕೃತಿಯ ಮುಂದೆ ಯಾವುದು ಏನೂ ಇಲ್ಲ, ಎಲ್ಲರೂ ತಲೆ ಬಾಗ್ಲೇಬೇಕಾಗುತ್ತೆ. ಅಂತಹ ಪ್ರಕೃತಿಯ ಸೌಂದರ್ಯವನ್ನು ಎಷ್ಟು ಸೊಗಸಾಗಿ ಈ ಹಾಡು ನಮಗೆ ಪರಿಚಯ ಮಾಡುತ್ತೆ, ಮತ್ತೆ ಮತ್ತೆ ಪರಿಚಯ ಮಾಡುತ್ತೆ. ನೋಡಿ, ನೀವು ಎಲ್ಲೆಲ್ಲೋ ಏನೇನೋ ಹುಡುಕ್ತಾ ಹೋಗ್ಬೇಡಿ, ನಿಮ್ಮ ಅಕ್ಕಪಕ್ಕದಲ್ಲೇ ಪ್ರಕೃತಿಯಾಗಿ ನಾನು ನಿಂತಿರುವೆ ಅಂತ ಈ ಒಂದು ಹಾಡು ತಲೆದೂಗ್ song ಮಾಡುತ್ತೆ.
ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.